ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನನ್ನ ತರಕಾರಿ ಗಿಡದ ಹತ್ರ ಇದ್ದೇನೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದು ನನ್ನ ತರಕಾರಿ ಚಪ್ಪರ. ಇದು ಏನಾಗಿದೆ ಅಂದರೆ ಇವಾಗ ತುಂಬಾ ಬೇಸರ ಆಗ್ತಾ ಇದೆ. ಯಾಕಂದರೆ ನನ್ನ ತರಕಾರಿ ಗಿಡಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿದೆ ನೋಡಿ, ಅರಿಶಿನ ಬಣ್ಣ ಆಗ್ತಾ ಇದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನಮ್ಮ ಪಟಕಿಲ, ನಾವು ಪಟ್ಲಕಾಯಿ ಅಂತ ಹೇಳ್ತೇವೆ. ಪಟಕಿಲದ ಗಿಡ, ಪಟಕಿಲದ ಸಾಲುಗಳನ್ನು ಇಲ್ಲಿ ಮಾಡಿರುವಂಥದ್ದು. ಚಪ್ಪರವನ್ನು ಚಪ್ಪರ ಈ ರೀತಿಯಾಗಿ ಕೋಲನ್ನು ಕೊಟ್ಟಿರುವಂಥದ್ದು, ಅಡ ಅಡರನ್ನು ಹಾಕಿದ್ದೇವೆ ಇಲ್ಲಿ ನೋಡಿ. ಏನಾಗಿದೆ ಅಂತ ಹೇಳಿದರೆ, ಈ ಒಂದು ಪಟಕಿಲ ಕಾಯಿ ಆಗಿದೆ ನೋಡಿ. ಒಂದು ಕಾಯಿ ಮೊನ್ನೆ ಒಂದು ಕೊಯ್ದಿದ್ದೇನೆ, ಹಾಗೆ ಈಗ ಒಂದು ಕಾಯಿ ಆಗಿದೆ ನೋಡಿ. ಈ ಕಾಯಿ ಆದಾಗ ತುಂಬಾ ಖುಷಿ ಆಗ್ತದೆ. ಇವಾಗ ಒಂದೇ ಕಾಯಿ ಇರೋದು, ಮತ್ತು ಚಿಕ್ಕ ಪುಟ್ಟದು ಕೆಲವು ಮಿಡಿಗಳೆಲ್ಲ ಇದೆ ನೋಡಿ, ಸಣ್ಣ ಮಿಡಿ ಇದೆ. ಆಮೇಲೆ ತುಂಬ ಒಂದು ಇದರದ್ದು ಬೇಜಾರದ ಸುದ್ದಿ ಅಂದರೆ ನೋಡಿ, ಇವಾಗಲೇ ಗಿಡ ಎಲ್ಲ ಅರಿಶಿನ ಆಗಲಿಕ್ಕೆ ಆರಂಭ ಆಗಿದೆ. ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ನೋಡಬೇಕು. ಇದಕ್ಕೆ ಮೊದಲೇ ಗೊಬ್ಬರ ಎಲ್ಲ ಹಾಕಿ ಆಗಿದೆ. ಇನ್ನೇನಾದರೂ ಒಂದು ಗೊಬ್ಬರವನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಮಳೆ ತುಂಬಾ ಜಾಸ್ತಿ ಇತ್ತಲ್ಲ, ಆದ ಕಾರಣ ಅದು ಆದ ಕಾರಣಲೂ ಈ ಒಂದು ಗಿಡ ಅರಿಶಿನ ಬಂದಿರ್ಬೋದು. ಇಲ್ಲಿ ನೋಡಿ, ನೋಡ್ತಾ ಇರಲ್ಲ, ಏನಿರ್ಬೋದು ಕಾರಣ? ನಿಮಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಏನಾದರೂ ಇದಕ್ಕೆ ಪರಿಹಾರ ಇದ್ದರೆ ನಿಮಗೆ ಗೊತ್ತಿರುವಂಥ ಪರಿಹಾರವನ್ನು ನನಗೆ ಕೂಡ ಹೇಳಿ. ಗಿಡ ಎಲ್ಲ ಅರಿಶಿನ ಆಗ್ತಾ ಇದೆ, ಇವಾಗ ತಾನೇ ಮಿಡಿ ಬಿಡ್ತಾ ಇದೆ. ಇದಕ್ಕೆ ಯಾವ ರೀತಿಯ ಪರಿಹಾರವನ್ನು ಮಾಡ್ಕೊಳ್ಬೋದು ಅಂತ ಹೇಳಿ. ನಾನು ಈಗಾಗಲೇ ಹಟ್ಟಿ ಗೊಬ್ಬರವನ್ನು, ಸಗಣಿ ನೀರನ್ನು ನೀರು ಮಾಡಿಕೊಂಡು ಹಾಕಿದ್ದೇನೆ. ಹಾಗೆಯೇ ಇದಕ್ಕೆ ಯಾವ ರೀತಿಯ ಒಂದು ಗೊಬ್ಬರವನ್ನು ಕೊಟ್ಟರೆ ಈ ಹಳದಿ ಬಣ್ಣದಿಂದ ಸರಿ ಮಾಡ್ಕೊಳ್ಬೋದು ಅಂತ ಹೇಳಿ. ತುಂಬಾ ಬಿಡಿ ಬಿಡ್ತಾ ಇದೆ. ಆದರೆ ಇವಾಗಲೇ ಈ ರೀತಿಯಾಗಿ ಕಾಯಿಯನ್ನು ಬಿಡುವಾಗಲೇ ಈ ರೀತಿಯಾಗಿ ಅರಿಶಿನ ಬಣ್ಣ ಬರಬಾರ್ದು ಗಿಡ, ಯಾವುದೋ ಒಂದು ಕೊರತೆಯಿಂದ ಈ ರೀತಿಯಾಗಿ ಆಗಿರ್ಬೋದು ಅಂತ ಹೇಳ್ತಾರೆ. ಹಾಗೆಯೇ ನನಗೆ ಅನಿಸಿದ ಪ್ರಕಾರ ಯಾವುದೋ ಒಂದು ಅದರ ಅಂಶ, ಯಾವುದೋ ಒಂದು ಅಂಶ ಇದು ಗಿಡಕ್ಕೆ ಕಡಿಮೆ ಆಗಿದೆ, ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ತಿರುಗಿದೆ ಅಂತ ಒಂದು ನನ್ನ ಅನಿಸಿಕೆ. ನಿಮಗೇನಾದರೂ ಗೊತ್ತಿದ್ದರೆ ಇದರ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ. ಹಾಗೆಯೇ ಕಮೆಂಟ್ಸಲ್ಲಿ ಯಾವ ರೀತಿ ಇದಕ್ಕೆ ಒಂದು ಗೊಬ್ಬರವನ್ನು ಕೊಟ್ಟರೆ ಸರಿ ಆಗ್ತದೆ ಅಂತ ನನಗೆ ಹೇಳಿ. ನೋಡಿ ನೋಡಿ ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಇದು ಪಟಕಿಲ ಗಿಡ, ಚಿಕ್ಕ ಒಂದು ಪಟಕಿಲ. ಇದು ಇದು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು ಇದು ತುಂಬ ಉದ್ದದ ಪಟಕಿಲ ಕಾಯಿ ಅಲ್ಲ, ಚಿಕ್ಕದು ಪಡುವಲಕಾಯಿ. ನಾವು ಕನ್ನಡದಲ್ಲಿ ಹೇಳ್ತಾ ಇದ್ದೇವಲ್ಲ ಪಡುವಲಕಾಯಿ ಅಂತ, ನಾವು ನಮ್ಮ ಆಡು ಭಾಷೆಯಲ್ಲಿ ಇದಕ್ಕೆ ಪಟಕಿಲ ಅಂತ ನಾವು ಹೇಳುವಂಥದ್ದು. ಹಾಗೆ ಇದರ ಒಂದು ನಾವು ಆರೈಕೆ ಯಾವ ರೀತಿ ಮಾಡಿದ್ದೇನೆ ಅಂತ ಅಂದರೆ ಈ ರೀತಿಯಾಗಿ ನೋಡಿ ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ ಇದರ ಬುಡಕ್ಕೆ ನಾವು ಈ ರೀತಿಯಾಗಿ ಮೊದಲೇನು ಮಾಡಿದೆವು ಅಂದರೆ ಅಡಿಕೆ ಸಿಪ್ಪೆಯನ್ನೆಲ್ಲ ಹಾಕಿದೆವು. ಅಡಿಕೆ ಸಿಪ್ಪೆಯನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸುಡು ಮಣ್ಣನ್ನು ಹಾಕಿದೆವು. ಅಡಿಕೆ ಸ್ವಲ್ಪ ಅಡಿಕೆ ಸಿಪ್ಪೆ ಎಲ್ಲ ಇದೆಯಲ್ಲ, ಅದಕ್ಕೆ ಸುಡು ಮಣ್ಣನ್ನು ಸ್ವಲ್ಪ ಹಾಕಿ ಅದರಲ್ಲಿ ನಾವು ಬೀಜವನ್ನು ಹಾಕಿದ್ದೇವೆ. ಬೀಜ ಹಾಕಿ ಗಿಡ ಆದಮೇಲೆ ಏನು ಮಾಡಿದೆವು, ಸ್ವಲ್ಪ ಸ್ವಲ್ಪ ಮಣ್ಣು ಹಾಕ್ತಾ ಬಂದೆವು. ಇವಾಗ ಒಂದು ಇಷ್ಟು ಮಣ್ಣು ಹಾಕಿದ್ದೇವೆ ನೋಡಿ. ಹಾಗೆಯೇ ಇದಕ್ಕೆ ಗೊಬ್ಬರವನ್ನು ಕೊಡ್ತಾ ಇದ್ದೆವು. ಆಮೇಲೆ ಸಗಣಿಯನ್ನು ನೀರು ಮಾಡಿ ಆ ರೀತಿಯಾಗಿ ಕೂಡ ಹಾಕ್ತಾ ಇದ್ದೇವೆ. ಆದರೂ ಕೂಡ ಮೊನ್ನೆ ಮಳೆ ಬರುವ ಮೊದಲು ತುಂಬ ಚೆನ್ನಾಗಿತ್ತು ಗಿಡ, ಆದರೆ ಈವಾಗ ಈ ರೀತಿಯಾಗಿ ಅರಿಶಿನ ಬಣ್ಣಕ್ಕೆ ಬಂದಿದೆ ನೋಡಿ. ಹಳದಿ ಬಣ್ಣಕ್ಕೆ ಬಂದಿರುವಂಥ ಯಾವುದೋ ಒಂದು ರೋಗ ಬಂದಿದೆ ಅಂತ ನನಗೆ ಒಂದು ಅನಿಸಿಕೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ತುಂಬಾ ಬೇಜಾರು ಅನ್ನಿಸ್ತದೆ. ಯಾಕಂದರೆ ನಾವು ತುಂಬಾ ಖುಷಿಯಿಂದ ಮಾಡಿದಂತಹ ತರಕಾರಿಗೆ ಯಾವುದಾದ್ರೂ ರೋಗ ಬಂದರೆ ಅಥವಾ ಅದು ಯಾವುದಾದ್ರೂ ಹುಳಗಳು ಬಂದು ತಿಂದಿತು ಅಂತಾದರೆ ನಮಗೇನು ಅನ್ನಿಸ್ತದೆ ಅಂದರೆ, ಅಯ್ಯೋ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೇವೆ, ಆದರೆ ನಮಗೆ ಒಂದು ತರಕಾರಿಯನ್ನು ಕೊಯ್ಲಿಕ್ಕೆ ಆಗಲಿಲ್ಲ, ಹಾಳಾಗಿ ಹೋಯ್ತಲ್ಲ ಅಂತ. ಬೆಳೆ ಹಾಳಾದಾಗ ಅದ ಅದರಲ್ಲಿ ಆಗುವಂಥ ಒಂದು ನೋವು ರೈತರಿಗೆ ತುಂಬಾ ಗೊತ್ತಿರ್ತದೆ. ಅಂದರೆ ಒಂದು ಬೆಳೆಯನ್ನು ಬೆಳೆಸ್ತೇವೆ ನಾವು, ಆ ಬೆಳೆಗೆ ಬೆಳೆ ಬೆಳೆಸಿದಾಗ ಅದರಲ್ಲಿ ಸಂಪೂರ್ಣವಾಗಿ ಬೆಳೆ ಸಿಕ್ಕಿದರೆ ಮಾತ್ರ ನಮಗೆ ತುಂಬಾ ಖುಷಿಯಾಗೋದು. ಅದಕ್ಕೆ ಕಷ್ಟಪಟ್ಟದ್ದಕ್ಕೆ ಒಂದು ಪ್ರತಿಫಲ ಅಂತ ಸಿಗುವಂಥದ್ದು. ನಾವು ಇಷ್ಟು ಕಷ್ಟಪಟ್ಟಿದ್ದೇವೆ, ನಮಗೊಂದು ಪ್ರತಿಫಲ ಸಿಕ್ಕಿದೆ, ನಾವು ಅದರಿಂದ ಇಷ್ಟು ಬೆಳೆ ತೆಗೆದಿದ್ದೇವೆ ಅಥವಾ ಒಂದು ಆ ರೀತಿಯ ಒಂದು ಖುಷಿ ಅಂತ ಅನಿಸ್ತದೆ. ಯಾವಾಗ ಅದು ಹಾಳಾಗ್ತದೆ ಅಥವಾ ಯಾವುದಾದ್ರೂ ರೋಗಗಳು ಬರ್ತದೆ ಅಥವಾ ಹುಳಗಳು, ಹುಪ್ಪಟೆಗಳು, ಪ್ರಾಣಿಗಳೆಲ್ಲ ತಿಂತದೆ ಅಂತ ಆದರೆ ಆವಾಗ ತುಂಬಾ ಬೇಜಾರು ಕೂಡ ಅನಿಸ್ತದೆ. ನೋಡಿ ಇಲ್ಲೆಲ್ಲ ನೋಡಿ ಇಲ್ಲೆಲ್ಲ ತುಂಬಾ ಅರಿಶಿನ ಆಗಿದೆ ನೋಡಿ. ಮಿಡಿ ಕೂಡ ಇದೆ, ಮಿಡಿ ಹೂವು ಇದೆ, ಹೂವು ಕೂಡ ಬಿಡ್ತಾ ಇದೆ. ಯಾವ ರೀತಿಯ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡುವ ಇನ್ನು ಏನಾದರೂ ಅದಕ್ಕೊಂದು ಪರಿಹಾರ ಇದೆಯಾ ಅಂತ. ಏನಾದರೂ ನಿಮಗೆ ಪರಿಹಾರ ಗೊತ್ತಿದ್ದರೆ ಖಂಡಿತವಾಗಿಯೂ ನನಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದರ ಒಂದು ಸರಿ ಮಾಡುವ ಈ ಒಂದು ಗಿಡವನ್ನು ಸರಿ ಮಾಡಿ. ಪಡವಲಕಾಯಿ ಇದು ಸರಿ ತುಂಬ ಚೆನ್ನಾಗಿ ಗಿಡ ಬಂದಿದೆ, ಆದರೆ ಈ ರೀತಿಯಾಗಿ ಗಿಡಗಳೆಲ್ಲ ಎಲೆಗಳೆಲ್ಲ ಅರಿಶಿನ ಕಲರಿಗೆ ಅಂದರೆ ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ಬಂದಿದೆ ನೋಡಿ. ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ಬಂದಿದೆ. ಇವಾಗ ಏನಾದರೂ ಒಂದು ಮಾಡಿ ಸರಿ ಮಾಡಬೇಕು. ಈ ಒಂದು ಪಡವಲಕಾಯಿಯನ್ನು ನಾವು ಅಡುಗೆಗೆ ಉಪಯೋಗಿಸುವ. ಹಾಗೆಯೇ ಕೆಲವೊಂದು ಕೀಟಗಳೆಲ್ಲ ಬರ್ತದೆ ಇದರಲ್ಲಿ, ಅಂದರೆ ಬಂಬುಚ್ಚಿ. ಈ ಪಡವಲಕಾಯಿಗೆ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ನಮ್ಮ ಗಿಡಕ್ಕೆ ಬರುವಂಥ ಒಂದು ರೋಗ ಅಂದರೆ ಬಂಬುಚ್ಚಿ ಬಂದು ಕೂತ್ಕೊಳ್ಳುವಂಥದ್ದು. ಆ ಅದು ಆ ಬಂಬುಚ್ಚಿ ಯಾವ ರೀತಿ ಇರ್ತದೆ ಅಂದರೆ ಸ್ವಲ್ಪ ಚಿಕ್ಕ ಗಾತ್ರದಲ್ಲೇ ಆಗಿದ್ದು ತುಂಬಾ ವಾಸನೆಯಿಂದ ಕೂಡಿರ್ತದೆ ಅದು. ಆ ಬಂಬುಚ್ಚಿ ಬಂದು ಗಿಡವನ್ನೆಲ್ಲ ಹಾಳು ಮಾಡಿ ಹೋಗ್ತದೆ. ಆದರೆ ಈ ಸಲ ಏನು ಮಾಡಿದ್ದೇನೆ ಅಂದರೆ ಬಂಬುಚ್ಚಿಗೆ ನಾನು ಬೆಳ್ಳುಳ್ಳಿ ರಸವನ್ನು ಸ್ಪ್ರೇಯನ್ನು ಮಾಡಿದ್ದೆ. ಆದ ಕಾರಣ ಬಂಬುಚ್ಚಿಯಿಂದ ಸ್ವಲ್ಪ ಪರಿಹಾರ ಸಿಕ್ಕಿತ್ತು. ಬಂಬುಚ್ಚಿ ಈಗ ತುಂಬ ಕಡಿಮೆ ಆಗಿತ್ತು. ಆದರೆ ಇವಾಗ ತೊಂದರೆ ಏನಾಗಿರೋದು ಅಂದರೆ ಗಿಡಗಳೆಲ್ಲ ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ಬಂದಿರುವಂಥದ್ದು ನೋಡಿ. ಪಡುವಲಕಾಯಿ ಗಿಡದ ಬೆಳವಣಿಗೆ ಕುಂಠಿತ ಆಗಿದೆ. ಏನು ಮಾಡಬೇಕು? ಪಡುವಲಕಾಯಿಗೆ ಆರೋಗ್ಯ ಸರಿ ಇಲ್ಲ ನೋಡಿ. ಇದರ ಆರೋಗ್ಯ ತುಂಬ ಹದಗೆಟ್ಟಿದೆ, ಅದು ಹುಷಾರಿಲ್ಲ. ಅದಕ್ಕೆ ಅದಕ್ಕೆ ಹೆಚ್ಚಿನ ಅಂಶ ಏನಾದರೂ ಒಂದು ರೋಗ ಬಂದಿರಬೇಕು. ಏನಾದರೂ ರೋಗ ಬಂದಿದೆಯಾ ಅಂತ ನೋಡಬೇಕು. ಅದಕ್ಕೆ ಆರೋಗ್ಯ ಸರಿ ಇಲ್ಲ, ಏನಾದರೂ ಜ್ವರ ಗಿರ ಏನಾದರೂ ಬಂದಿರ್ಬೋದಂತ ಗೊತ್ತಿಲ್ಲ, ನೋಡಬೇಕಷ್ಟೆ. ಯಾಕಂದರೆ ಈ ಗಿಡಗಳಿಗೂ ಕೂಡ ಏನಾಗ್ತದೆ ಅಂದರೆ ರೋಗಗಳೆಲ್ಲ ಬರ್ತದೆ, ಅದಕ್ಕೆ ಕೂಡ ಔಷಧಿ ಅವಶ್ಯಕ. ಯಾವ ರೀತಿ ಮನುಷ್ಯರಿಗೆ ಪದೇ ಪದೇ ಔಷಧಿಗಳೆಲ್ಲ ಬೇಕಾಗ್ತದೆಯೋ ಅದೇ ರೀತಿ ಗಿಡಗಳಿಗೂ ಕೂಡ ಹಾಗೆಯೇ ಅದರ ಜೊತೆಗೆ ಇರಬೇಕು. ಮತ್ತು ಅದರ ಜೊತೆ ಜೊತೆಗೆ ಅದಕ್ಕೆ ಔಷಧಿಗಳು, ಗೊಬ್ಬರಗಳು ಎಲ್ಲ ಬೇಕಾಗ್ತದೆ ಅದಕ್ಕೆ. ಇನ್ನು ಈ ಪಡವಲಕಾಯಿಯ ಬಗ್ಗೆ ಹೇಳುವುದಾದರೆ ತುಂಬಾ ರುಚಿಕರವಾದಂಥ ಒಂದು ತರಕಾರಿ. ಗ್ಯಾಸ್ಟ್ರಿಕ್ ಇಲ್ಲ, ಅಸಿಡಿಟಿ ಆಗುವುದಿಲ್ಲ, ಆಮೇಲೆ ಯಾವುದೇ ಒಂದು ತೊಂದರೆಯನ್ನು ಕೊಡದಂತಹ ರುಚಿಯಾದ ಒಂದು ತರಕಾರಿ. ನಾವು ಅದರಿಂದ ಪಡವಲಕಾಯಿ ಬೆಂದಿ ಮಾಡ್ತೇವೆ, ಪಲ್ಯ ಮಾಡ್ತೇವೆ. ಹಾಗೆಯೇ ಈ ಪಡವಲಕಾಯಿಯಿಂದ ಸಲಾಡ್, ಅದರ ಎಳ್ತಾಗಿರುವಂಥ ಒಂದು ಪುಟ್ಟದಾದಂಥ ಒಂದು ಪಡವಲಕಾಯಿಯನ್ನು ಚಿಕ್ಕದಾಗಿ ಕೊಚ್ಚಿಕೊಂಡು ಅದಕ್ಕೆ ಮೊಸರು ಒಗ್ಗರಣೆಯನ್ನು ಕೊಡುವಂಥದ್ದು, ಚಿಕ್ಕದಾಗಿ ನೀ ಈರುಳ್ಳಿಯನ್ನು ಕೂಡ ಅದಕ್ಕೆ ಕೊಚ್ಚಿ ಹಾಕುವಂಥದ್ದು, ಅದು ಕೂಡ ತುಂಬಾ ರುಚಿಕರವಾಗಿರ್ತದೆ. ಆದ ಕಾರಣ ನನಗೆ ಅಂತೂ ತುಂಬಾ ಇಷ್ಟವಾದಂಥ ಒಂದು ತರಕಾರಿ. ಆದರೆ ಇವಾಗ ಅದಕ್ಕೆ ಒಂದು ಕಾಯಿಲೆ ಬಂದಿದೆ ನೋಡಿ, ಕಾಣ್ತಾ ಇದೆಯಲ್ಲ ನೋಡಿ. ಇದೆಲ್ಲ ಕೂಡ ಪಡುವಲಕಾಯಿಯ ಬಳ್ಳಿಗಳು. ಸಾಧಾರಣ ಒಂದು ಹತ್ತು ಗಿಡದಷ್ಟಿದೆ. ಹತ್ತು ಗಿಡವನ್ನು ಇಲ್ಲಿ ನಾವು ಮಾಡಿದ್ದೇವೆ. ಹತ್ತು ಗಿಡಗಳಷ್ಟು ಪಡವಲಕಾಯಿ ಬಳ್ಳಿಯನ್ನು ಕಾಣ್ಬೋದು. ಇವಾಗ ಮಿಡಿಗಳೆಲ್ಲ ಆರಂಭವಾಗುವ ಹೊತ್ತಲ್ಲಿ, ಅಂದರೆ ಆರಂಭವಾಗುವಂತಹ ಸಮಯದಲ್ಲಿ ಬಂದಿರುವಂತಹ ಒಂದು ಕಾಯಿಲೆಗೆ ಏನಾದರೂ ಮನೆಮದ್ದು ಇದ್ದರೆ ತಿಳಿಸಿ.
ನನ್ನ ವೀಕ್ಷಕರೆಲ್ಲರಿಗೂ ಕೂಡ ನಾನು ಹೇಳ್ತಾ ಇರುವಂಥದ್ದು, ಏನಾದರೂ ನಿಮಗೆ ಇದರ ಬಗ್ಗೆ ಪರಿಹಾರ ಗೊತ್ತಿದ್ದರೆ, ಏನಾದರೂ ಇದಕ್ಕೆ ಔಷಧಿ ಹಾಕ್ಬೋದು ಅಂತಾದರೆ, ಮನೆ ಔಷಧಿ ಮನೆ ಮದ್ದು ಏನು ಹಾಕ್ಬೋದು ಅಂತ ನನಗೆ ತಿಳಿಸಿ. ಹಾಗೆ ಇದರ ಆರೈಕೆ ಹೇಗೆ ಮಾಡಬೇಕು ಅಂತ ತಿಳಿಸಿ. ಇಷ್ಟು ದೊಡ್ಡದಾಗುವ ತನಕ ತುಂಬ ಚೆನ್ನಾಗಿ ಅದಕ್ಕೆ ಆರೈಕೆ ಮಾಡಿದ್ದೆವು, ಗೊಬ್ಬರವನ್ನು ಹಾಕಿದ್ದೆವು. ಹಾಗೆ ಅದಕ್ಕೆ ಸಮಯಕ್ಕೆ ಸರಿಯಾಗಿ ಗೊಬ್ಬರವನ್ನೆಲ್ಲ ಹಾಕಿದ್ದೆವು. ಹಾಗೆ ಅದಕ್ಕೆ ಮಣ್ಣು ಕೂಡ ಅದರ ಬುಡಕ್ಕೆ ಕೂಡ ಹಾಕಿದ್ದೆವು. ಅದು ಕೂಡ ಈ ರೀತಿ ಆಗಿದೆ. ನೋಡುವ ಏನಾದರೂ ಒಂದು ಪರಿಹಾರ ಸಿಗ್ತದ ಅಂತ. ಹಾಗೆ ಇದಕ್ಕೆ ಮತ್ತೊಂದು ಬರುವಂಥದ್ದು ಒಂದು ಹುಳ ಬರ್ತದೆ. ಅದಕ್ಕೊಂದು ಚಿಕ್ಕ ಚಿಕ್ಕದಾದ ಒಂದು ಹುಳ ಬರ್ತದೆ. ಆ ಹುಳಗಳು ಬಂದು ಅದರದಿಂದ ಏನು ತೊಂದರೆ ಅಂದರೆ ಎಲೆಗಳನ್ನೆಲ್ಲ ತಿಂತದೆ ಅದು. ಹಾಗೆ ಚಿಗುರುಗಳನ್ನೆಲ್ಲ ತಿನ್ನುವಂಥದ್ದು, ಚಿಗುರುಗಳನ್ನು ಮತ್ತು ಎಲೆಯನ್ನೆಲ್ಲ ತಿಂದು ಮುಗಿಸ್ತದೆ. ಆವಾಗ ಗಿಡ ಚಿಗುರಿ ಚಿಗುರಿ ಬರಲಿಕ್ಕೆ ಅದು ಬಿಡುವುದಿಲ್ಲ, ಆ ಒಂದು ಹುಳ ಉಂಟಲ್ಲ. ಹೀಗೆಲ್ಲ ಉಂಟು ಇದರ ಕತೆ. ಅಂದರೆ ಈ ತರಕಾರಿ ಮಾಡುವುದು ಅಂದರೆ ಅಷ್ಟು ಕಷ್ಟ ನೋಡಿ. ತರಕಾರಿ ಮಾಡಲಿಕ್ಕೆ ತುಂಬಾ ಖುಷಿ, ಆದರೆ ಅದರಿಂದ ಆಗುವಂತಹ ಒಂದು ಕಷ್ಟಗಳಿರ್ಬೋದು ಅಥವಾ ಈ ರೀತಿಯ ಒಂದು ತೊಂದರೆಗಳನ್ನು ನೋಡಿದರೆ ತರಕಾರಿ ಮಾಡುವುದೇ ಬೇಡ ಅಂತ ಅನಿಸ್ತದೆ, ಪೇಟೆಯಿಂದ ತರುವ ಅಂತ. ಆದರೆ ಪೇಟೆಯಿಂದ ತಂದದ್ದು ನಮ್ಮದಲ್ಲ, ಬೇರೆಯವರದ್ದು ನಾವು ಹಣ ಕೊಟ್ಟು ತರುವಂಥದ್ದು. ಆದರೆ ಇಲ್ಲಿ ಆಗುವಂಥ ತರಕಾರಿ, ನಮ್ಮ ಮನೆಯಲ್ಲಿ ಆಗುವಂಥ ಒಂದು ತರಕಾರಿಯನ್ನು ಕೊಯ್ದುಕೊಳ್ಳುವಾಗ ಅದರ ಒಂದು ಖುಷಿ, ಅದರಲ್ಲಿ ಆಗುವಂತಹ ಒಂದು ತೃಪ್ತಿ ಇದೆಯಲ್ಲ, ಅದು ಬೇರೆ ಕಡೆಯಿಂದ ತಂದರೆ ಸಿಗುವುದಿಲ್ಲ ಅಂತ ಒಂದು ನನ್ನ ಅನಿಸಿಕೆ. ನನ್ನ ತೋಟದಲ್ಲಿ ಆದಂತಹ ತರಕಾರಿಯನ್ನು ಕೊಯ್ದು ನಾವು ಅಡಿಗೆ ಮಾಡಿ ತಿಂದರೆ ತುಂಬಾ ಖುಷಿಯಾಗ್ತದೆ. ಹಾಗೆ ಬೇರೆಯವರಿಗೆ ಹಂಚಿದರೆ ಅದರಲ್ಲಿರುವಂಥ ಒಂದು ಖುಷಿ ಬೇರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನನ್ನ ನಾನು ನಿಮಗೆ ಬೇರೆ ನನ್ನ ತರಕಾರಿ ಗಿಡಗಳನ್ನೆಲ್ಲ ತೋರಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.